ತಾಯಿಯಾದ ದೇವಹೂತಿಗೆ ಯೋಗದ ಬಗ್ಗೆ ವಿಶೇಷವಾದಂತಹ ಅಂಶಗಳನ್ನು ತಿಳಿಸ್ತಾ ಇದ್ದಾನೆ. ಯೋಗಸ್ಯ ಲಕ್ಷಣಂ ವಕ್ಷೇ ಸಬೀಜಸ್ಯ ನೃಪಾತ್ಮಜೆ ಮನೋ ಏನೈವ ವಿಧಿನಾ ಪ್ರಪನ್ನಂ ಯಾತಿ ಸತ್ಪಥಂ. ಬಹಳ ಸುಂದರವಾಗಿ ಯಮ, ನಿಯಮನ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣ, ಸಮಾಧಿ, ಹೀಗೆ ಅಷ್ಟಾಂಗ ಯೋಗ ಇದು. ಈ ಅಷ್ಟಾಂಗ ಯೋಗದ ಬಗ್ಗೆ ಚೆನ್ನಾದಂತಹ ತಿಳುವಳಿಕೆಯನ್ನು ಮಾಡಿಕೊಡ್ತಾ ಇದೆ. ಇದು ಯಾವುದಿದು ಅಷ್ಟಾಂಗ ಯೋಗ? ಇದು ಯೋಗದ ಬಗ್ಗೆ ಅನೇಕ ವಿಧವಾದಂತಹ ಕಲ್ಪನೆಗಳು ಜಗತ್ತಿನಲ್ಲಿ ಇವೆ. ಹಾಗಾದರೆ ಈ ಯಾವುದು ಯೋಗ ಇದು? ನಾವು ಜಗತ್ತಿನಲ್ಲಿ ಕಾಣ್ತಕ್ಕಂಥದ್ದು ಪ್ರಾಣಾಯಾಮ, ಪ್ರತ್ಯಾಹಾರ ಇತ್ಯಾದಿಗಳನ್ನು ಮಾಡ್ತಕ್ಕಂಥದ್ದನ್ನು ನೋಡ್ತಾ ಇದ್ದೀವಿ ನಾವು. ಹಾಗಾದರೆ ಶರೀರ ಪೋಷಕವಾಗುವ, ಶರೀರದ ಸ್ವಾಸ್ಥ್ಯದ ಕಡೆಗೆ ಬಹಳ ಒತ್ತನ್ನು ನೀಡುವಂತಹದ್ದು ಯೋಗ ಅನ್ನುವಂಥದ್ದು ಜಗತ್ತಿನಲ್ಲಿ ಪ್ರಚುರವಾಗಿ ಅದು ವ್ಯಾಪಕವಾಗಿ ಕಾಣ್ತಾ ಇದೆ. ಹಾಗಾದರೆ ಕಪಿಲನಾಮಕ ಭಗವಂತ ಯಾವ ಯೋಗವನ್ನು ಹೇಳ್ತಾ ಇದ್ದಾನೆ? ಶ್ರೀಕೃಷ್ಣ ಪರಮಾತ್ಮ ಯೋಗ ಕರ್ಮಸು ಕೌಶಲಂ ಅಂತ, ಯೋಗಕ್ಕೆ ಕರ್ಮಸು ಕೌಶಲಂ, ನೀನು ಮಾಡುವ ಕರ್ಮವನ್ನು ಚೆನ್ನಾಗಿ ತಿಳಿದುಕೊಂಡು ಯಾವ ಕರ್ಮದಿಂದ ನಿನಗೆ ಅದು ಭಗವದ್ ದರ್ಶನಕ್ಕೆ ಕಾರಣವಾಗ್ತಾ ಇದೆ, ಅದು ಕೂಡ ಯೋಗವೇ. ಹೀಗಾಗಿ ಇಲ್ಲಿ ಯೋಗ ಅಂತಂದ್ರೆ ಯಾವುದು ಅಂತಂದಾಗ ಯೋಗದ ಲಕ್ಷಣವನ್ನು ಹೇಳ್ತಾ ಇದ್ದೀನಿ ನಾನು. ಸಬೀಜಸ್ಯ ಯೋಗಸ್ಯ ಲಕ್ಷಣಂ ಲಕ್ಷಣ. ಏನಿದು ಸಬೀಜ? ಯಾವುದಿದು? ಬೀಜ ಅಂದ್ರೆ ಏನು? ಬೀಜದಿಂದ ಸಹಿತವಾದ ಯೋಗ ಅಂದರೆ ಅಪರೋಕ್ಷ ಜ್ಞಾನಕ್ಕೆ ಸಾಧನೀಭೂತವಾದ ಯೋಗ ಇಲ್ಲಿ ಹೇಳಲ್ಪಡ್ತಾ ಇದೆ. ಈ ಅಪರೋಕ್ಷ ಜ್ಞಾನಕ್ಕೆ ಸಾಧನೀಭೂತವಾದ ಯೋಗ ಇದು ಬೀಜ ಸಹಿತವಾಗಿದೆ. ಹಾಗಾದರೆ ಮನಸ್ಸು ಏನೈವ ವಿಧಿನ ಯಾತಿ ಸತ್ಪಥಂ, ಅದು ಬ್ರಹ್ಮ ಮಾರ್ಗದಲ್ಲಿ ಹೋಗಬೇಕು. ಬ್ರಹ್ಮ ಮಾರ್ಗದಲ್ಲಿ ನಮ್ಮ ಮನಸ್ಸು ಹೋಗಬೇಕಾದರೆ ನಾವು ಯಾವ ಯೋಗವನ್ನು ಅನುಸರಿಸಬೇಕು? ಅದು ಅಪರೋಕ್ಷ ಜ್ಞಾನಕ್ಕೆ ಸಾಧನೀಭೂತವಾಗಬೇಕು. ಸಬೀಜ ಅಂತಂದಾಗ ಅದು ನಮಗೆ ಅರ್ಥ ಆಗುವುದಿಲ್ಲ. ಶ್ರೀಮದ್ ಅನಂತೀರ್ಥ ಭಗವತ್ಪಾದಾಚಾರ್ಯರು ತಾತ್ಪರ್ಯವನ್ನದಲ್ಲಿ ಹೇಳುವಾಗ ಸಬೀಜೋ ವೈಷ್ಣವೋ ಯೋಗೋ ನಿರ್ಬೀಜ ಸ್ತನ್ಯದೈವತಃ ಬೀಜಂ ವಿಷ್ಣುರ್ಹಿ ಜಗತಃ ಶಾಖಾದ್ಯಾಸ್ತನ್ಯದೇವ ಅಂತ ಕೂರ್ಮ ಪುರಾಣದ ವಚನವನ್ನು ಕೊಟ್ಟು, ಅದು ಯಾರು ಬೀಜಭೂತನಾದವನು ಯಾರು ಅಂದರೆ ಭಗವಂತ. ಅವನು ವ್ಯಂಜಕನಾಗಿದ್ದಾನೆ. ಶಾಖಾರೂಪದಲ್ಲಿ ಇರ್ತಕ್ಕಂಥವರು ದೇವತೆಗಳು. ದೇವತೆಗಳನ್ನ ನಾವು ಉಪಾಸನೆ ಮಾಡಿಕೊಂಡು ಯೋಗವನ್ನ ಅವರ ಮನಸ್ಸಿನಲ್ಲಿ ಆ ದೇವತೆಗಳ ಆರಾಧನೆಯನ್ನ ಮಾಡಿಕೊಂಡು ಫಲವನ್ನು ಪಡೆಯುವುದು ಅದು ನಿರ್ಬೀಜವಾದದ್ದು. ನಿಜವಾಗಿ ಬೀಜಭೂತವಾದಂತಹದ್ದು ಅಂದ್ರೆ ಭಗವಂತನ ತಿಳುವಳಿಕೆಯನ್ನ, ಭಗವಂತನ ವಿಚಾರದಲ್ಲಿ ನಮ್ಮ ಮನಸ್ಸು ಹೋಗಬೇಕು.
ಯಾಕೆ? ವಿಷ್ಣು ವ್ಯಂಜಕನಾಗಿದ್ದಾನೆ. ಹಾಗಾಗಿ ಆ ಬೀಜ ಅಂದ್ರೆ ವಿಷ್ಣು ಸಹಿತವಾದ, ಅಂದ್ರೆ ವಿಷ್ಣು ದೇವತಾಕವಾದ. ಈ ಅಷ್ಟಾಂಗ ಯೋಗ ಸ್ವರೂಪ ಹೇ ನೃಪಾತ್ಮಜೆ, ಮನುವಿನ ಮಗಳು ನೀನು. ಹೀಗಾಗಿ ಆ ಮನುವಿನ ಮಗಳಾದ ನಿನಗೆ ಯಾವ ವಿಧಿಯಿಂದ ಅದು ಸತ್ಪಥದಲ್ಲಿ ಬ್ರಹ್ಮ ಮಾರ್ಗದಲ್ಲಿ ಮನಸ್ಸು ಹೋಗ್ತಾ ಇದೆ ಅದನ್ನು ಚೆನ್ನಾಗಿ ತಿಳಿಸ್ತಾ ಇದ್ದೀನಿ ಅಂತ ಹೇಳ್ತಾ ಅದಕ್ಕೆ ನಿಯಮಗಳನ್ನ ಹೇಳ್ತಾ ಇದ್ದಾರೆ. ಸ್ವಧರ್ಮಾಚರಣಂ ಶಕ್ತ್ಯ ವಿಧರ್ಮಾಚ್ಚ ನಿವರ್ತನಂ ದೈವಲಭ್ಯೇನ ಸಂತೋಷ ಆತ್ಮವಿಚ್ಚರಣಾರ್ಚನ. ಏನ ನಿಯಮಗಳು? ಅದ್ಭುತವಾಗಿ ಒಂದೊಂದು ಮಾತು ಕೂಡ ಪೂರ್ಣವಾದಂತಹ ಪರಮಾತ್ಮನ ಕಡೆಗೆ ನಮ್ಮ ಮನಸ್ಸು ಹೋಗಲಿಕ್ಕೆ ಹಾಗಿರಬೇಕು, ಹಾಗೆ ಭಗವಂತ ಅದನ್ನು ತೋರಿಸ್ತಾ ಇದ್ದಾನೆ. ಸ್ವಧರ್ಮಾಚರಣಂ ಶಕ್ತ್ಯ, ನಿನ್ನ ಶಕ್ತಿ ಅನುಸಾರವಾಗಿ ನಿನ್ನ ವಿಹಿತವಾದ ಕರ್ಮಗಳನ್ನು ಸ್ವಧರ್ಮ. ಸ್ವಧರ್ಮೇ ನಿಧನಂ ಶ್ರೇಯ ಪರಧರ್ಮೋ ಭಯಾವಹ ಅಂತ ಹೇಳಿದಂತೆ ಅದನ್ನೇ ಗೀತೆಯಲ್ಲಿ ಹೇಳಿದ್ದು. ಅದನ್ನು ಶಕ್ತಿ ಅನುಸಾರವಾಗಿ, ಶಕ್ತಿಯನ್ನು ಮೀರಿ ಮಾಡಲಿಕ್ಕೆ ಶಕ್ತಿ ಇಲ್ಲ. ಹೀಗಾಗಿ ಶಕ್ತಿ ಇದ್ದಷ್ಟು ನೀನು ಮಾಡಲೇಬೇಕು ಅನ್ನುವಂತಹ ಒಂದು ನಿಯಮವನ್ನು ಹೇಳ್ತಾ ಇದ್ದಾನೆ. ವಿಧರ್ಮಾಚ್ಚ ನಿವರ್ತನ. ಈ ವಿಧರ್ಮ ಅಂದ್ರೆ ಏನು? ಪರಧರ್ಮ, ವಿಧರ್ಮ. ವಿಧರ್ಮ ಅಂತಂದ್ರೆ ಧರ್ಮಾಭಾಸಗಳು ಅಂತ ಅರ್ಥ. ಧರ್ಮದಂತೆ ತೋರ್ತಾ ಇರ್ತಾರೆ. ಆ ಧರ್ಮದಂತೆ ತೋರುವಂತಹ ಯಾವುದಾದ್ರೂ ಧರ್ಮಾಭಾಸಗಳು ಅಂದ್ರೆ ಧರ್ಮ ಅಂತ ಅನಿಸ್ಬಿಡ್ತದೆ ನಮಗೆ, ಅದರಿಂದ ದೂರ ಆಗಬೇಕು ಅಂತ ಅರ್ಥ. ಧರ್ಮದಿಂದ ತೋರೋದು ಅಂತಂದ್ರೆ ಶಾಸ್ತ್ರ ನಿಷಿದ್ಧವಾದದ್ದು ಅಂತ ಅರ್ಥ. ಶಾಸ್ತ್ರದಲ್ಲಿ ತಸ್ಮಾತ್ ಶಾಸ್ತ್ರಂ ಪ್ರಮಾಣಂತೆ ಕಾರ್ಯಾಕಾರ್ಯ ವ್ಯವಸ್ಥೆ, ಇದನ್ನ ಮಾಡಬೇಕು ಇದನ್ನ ಮಾಡಬಾರದು ಅಂತ ಮಾಡಿಕೊಡೋದು ಯಾವುದು? ಶಾಸ್ತ್ರ. ಹೀಗಾಗಿ ಆ ಶಾಸ್ತ್ರದಲ್ಲಿ ಹೇಳಿದ ರೀತಿಯಲ್ಲಿ ನಾವು ಮಾಡಬೇಕು. ಅದರಿಂದ ಅಂದ್ರೆ ವಿಧರ್ಮದಿಂದ ನಿವರ್ತನೆ ಆಗಬೇಕು ಅಂತ ಅರ್ಥ. ಶಾಸ್ತ್ರ ನಿಷಿದ್ಧದಿಂದ ದೂರ ಆಗಬೇಕು ಅಂತ. ದೈವಲಬ್ಧೇನ ಸಂತೋಷ, ಎಲ್ಲದಕ್ಕೂ ಮೂಲಭೂತವಾದದ್ದು ದೈವ. ದೈವಲಬ್ಧೇನ ಸಂತೋಷ. ದೈವಲಬ್ಧೇನ ಸಂತೋಷ ಅಂದ್ರೆ ಪರಮಾತ್ಮ ಏನು ಕೊಡ್ತಾ ಇದ್ದಾನೆ ಅದರಿಂದ ಸಂತೋಷ. ಸಂತೋಷ ಅಂದ್ರೆ ಏನು? ಅಲಂಬುದ್ಧಿ ಅಂತ. ಸಂತೋಷ ಅಂದ್ರೆ ಅಲಂಬುದ್ಧಿ, ಸಾಕು ಅಂತ ಅನಿಸ್ಬೇಕು. ಮತ್ತೆ ಪುನಃ ನಿನ್ನ ಜೀವನ ನಿರ್ವಹಣೆಗೆ ಎಷ್ಟು ಬೇಕೋ ಅಷ್ಟರಲ್ಲಿ ಸಾಕು ಅಂತ ಮನಸ್ಸು ಪೂರ್ಣ ಭಗವಂತನ ಕಡೆಗೆ ಹೋಗಲಿಕ್ಕೆ ಅದು ಕಾರಣವಾಗಬೇಕು. ಅದು ದೊಡ್ಡದಾದಂತಹ ನಿಯಮ ಅಂತ ಹೇಳ್ತಾರೆ. ಇನ್ನು ಮುಂದಿಂದು ಯಾವುದಂದ್ರೆ ಆತ್ಮವಿಚ್ಚರಣಾರ್ಚನೆ. ಆತ್ಮ ಎಲ್ಲರಿಗೆ ಸ್ವಾಮಿಯಾಗಿರುವ ಆ ಸಾಕ್ಷಾತ್ ಶ್ರೀಮನ್ನಾರಾಯಣ, ಅವನನ್ನು ಚೆನ್ನಾಗಿ ತಿಳಿದಿರ್ತಕ್ಕಂತಹ ಏನು ಬ್ರಹ್ಮಜ್ಞಾನಿಗಳು ಅವರ ಶ್ರೀಪಾದಾರ್ಚನ, ಅವರ ಚರಣಾರ್ಚನೆಯನ್ನು ಮಾಡಿಕೊಂಡು, ಅವರ ಅನುಗ್ರಹವನ್ನು ಸಂಪಾದನೆ ಮಾಡಿಕೊಂಡು, ಅವರ ದ್ವಾರ ಆ ಭಗವಂತನ ತಿಳುವಳಿಕೆಯನ್ನು ಮಾಡಿಕೊಳ್ಳಬೇಕು. ಇದು ದೊಡ್ಡದಾದಂತಹ ನಿಯಮ ಅಂತ ಹೇಳ್ತಾರೆ. ಗ್ರಾಮ್ಯ ಧರ್ಮ ನಿವೃತ್ತಿಶ್ಚ ಮೋಕ್ಷ ಧರ್ಮ ರತಿಸ್ತಥಾ ಮಿತ ಮೇಧ್ಯಾದನಂ ಶಶ್ವತ ವಿವಿಕ್ತ ಕ್ಷೇತ್ರ ಸೇವನಂ. ಅಲ್ಲಿ ಹೇಳ್ತಾ ಇದ್ದಾರೆ ಗ್ರಾಮ್ಯ ಧರ್ಮ ನಿವೃತ್ತಿ. ಗ್ರಾಮ್ಯ ಧರ್ಮಗಳು ಅಂದ್ರೆ ಯಾವುದು? ಗ್ರಾಮ್ಯ ಧರ್ಮಗಳು ಅಂದ್ರೆ ಯಾವುದೋ ಒಂದು ವೃತ್ತಿಯನ್ನ ಇಟ್ಕೊಂಡಿರ್ತಕ್ಕಂಥದ್ದು ಹಾಗೆ ಅಲ್ಲ. ಗ್ರಾಮ್ಯ ಧರ್ಮಗಳು ಅಂದ್ರೆ ತ್ರೈವರ್ಗಿಕವಾದ ಧರ್ಮ ಅಂತ ಇದೆ. ತ್ರೈವರ್ಗಿಕವಾದಂತಹ ಧರ್ಮ ಅದರಿಂದ ನಿವರ್ತನಾಗಬೇಕು, ಮೋಕ್ಷ ಮಾರ್ಗದಲ್ಲಿ ಇರಬೇಕು. ಮೋಕ್ಷ ಮಾರ್ಗ ರತಿಸ್ತಥ ಅಂತ ನಿವೃತ್ತ ಧರ್ಮವನ್ನು ಸೇವನೆ ಮಾಡಬೇಕು. ಮಿತಂಚ ತನ್ಮೇಧ್ಯಂಚ ಶುದ್ಧಂಚ, ಮಿತವಾಗಿರಬೇಕು, ಅದು ಪವಿತ್ರವಾಗಿರಬೇಕು. ಅಂತಹ ಆಹಾರವನ್ನ ಯಾವ ಕಾಲದಲ್ಲಿ ಸೇವನೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ, ಆ ಕಾಲದಲ್ಲಿ ಸೇವನೆ ಮಾಡಬೇಕು. ಏಕಾದಶಿ ಮೊದಲಾದವುಗಳಲ್ಲಿ ನಿರಾಹಾರನಾಗಿರಬೇಕು. ಇವೆಲ್ಲವನ್ನು ತಿಳಿದುಕೊಂಡು ಹೇಗಿರಬೇಕು ಆಹಾರ ಅಂತಂದ್ರೆ, ದ್ವೌಭಾಗವು ಪೂರಯೇತ್ ಅನ್ನೈಹಿ ತೋಯೈಹಿ ತೋಯೇನ ಏಕಂ. ಎರಡು ಭಾಗವನ್ನು ಮಾಡಿಕೊಂಡು ಅನ್ನ ಎರಡು ಭಾಗ ಇರಬೇಕು, ಒಂದು ಭಾಗ ನೀರಿರಬೇಕು, ಅದಕ್ಕೆ ವಾಯು ಪ್ರಸಾರಕ್ಕೆ ಯೋಗ್ಯವಾಗಿರಬೇಕು. ಹಾಗಾದಾಗ ಮಾತ್ರ ಅದಕ್ಕೆ ಮಿತತ್ವ ಮಿತತ್ವ ಅಂತ ಕರೀತಾ ಇದ್ದಾರೆ. ಹೀಗೆ ನಾವು ಆಹಾರವನ್ನು ಸೇವನೆ ಮಾಡಬೇಕಾದರೂ ಕೂಡ ಯಾವ ರೀತಿಯಾಗಿ ಆಹಾರವನ್ನು ಸೇವನೆ ಮಾಡೋಣದ್ರಿಂದ ಶಾಸ್ತ್ರಾಧ್ಯಯನಕ್ಕೆ, ನಮ್ಮ ಜಪತಪಾದಿಗಳಿಗೆ, ನಮ್ಮ ಮನಸ್ಸು ಧಾರಣೆಯನ್ನು ಮಾಡಬೇಕು ಅಂತಾದಾಗ ಅದಕ್ಕೆ ಬಾಧಕವಾಗದಂತೆ ಆಹಾರವನ್ನು ಸೇವನೆ ಮಾಡಬೇಕು. ವಿವಿಕ್ತ ಕ್ಷೇತ್ರ ಅಂತ, ವಿವಿಕ್ತ ಕ್ಷೇತ್ರ ಅಂದ್ರೆ ಯಾವ